ಖಂಡಿಸಿ ಇವತ್ತು ನಾವೆಲ್ಲರೂ ಬೀದಿಗಿಳಿದಿದ್ದೇವೆ. ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡುತ್ತಿದ್ದೇವೆ. ನಮ್ಮ ಸನ್ಮಾನ್ಯ ರಾಜ್ಯಾಧ್ಯಕ್ಷ, ಸರ್ಕಾರ ಎಚ್ಚೆತ್ತು ತಾನು ಏನು ಬೆಲೆ ಏರಿಕೆಯನ್ನ ಮಾಡಿದೆ, ಆ ಬೆಲೆಯನ್ನ ಹಿಂಪಡಿಬೇಕು. ಇಲ್ಲದಿದ್ರೆ ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಬೀದಿಗಿಳಿದು ಜನಪರವಾಗಿ ಜನಪರರಿಗೆ ತೊಂದರೆ ಎಲ್ಲ ಕಾರ್ಯಕರ್ತರು ಮುಂದಿನ ದಿನಗಳಲ್ಲಿ ಬೀದಿಗೆ ಬಂದು ಈ ಸರ್ಕಾರವನ್ನು ತೊಲಗಿಸುವಂತ ಕೆಲಸವನ್ನು ಮಾಡ್ತಾರೆ ಎನ್ನುವಂತ ಎಚ್ಚರಿಕೆಯನ್ನು ನೀಡುತ್ತಾ, ನಮ್ಮ ಹಿರಿಯರು, ನಮ್ಮ ಮಾರ್ಗದರ್ಶಕರಿರುವಂತ ಪ್ರತಾಪ್ ಸಿಂಹ ನಾಯಕರವರು ಈ ಬಗ್ಗೆ ನಮಗೆ ಮಾರ್ಗದರ್ಶನ ಮಾಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ತಾರೆ.
ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿಯ ಜನಪರ ಹೋರಾಟಕ್ಕೆ. ತೈಲ ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ತೈಲ ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ ಇಳಿಸಿ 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 ಇಳಿಸಿ. ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರಕ್ಕೆ. ಕಳೆದ ಬಾರಿ ವಿಧಾನಸಭೆಯ ಚುನಾವಣೆ ಆದಾಗ ಅಧಿಕಾರಕ್ಕೆ ಬರಬೇಕು ಅಂತ ಹೇಳುವ ಹತಾಶ ಮನೋಭಾವದ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು ಅಂತ ಹೇಳುವ ಒಂದೇ ಹಪಾಹಪಿಯಲ್ಲಿ ಬಾಯಿಗೆ ಬಂದಂತೆ ಉಚಿತಗಳ ಘೋಷಣೆಯನ್ನ ಮಾಡಿ, ನಮ್ಮ ಜನ ದುಡಿದು ಬದುಕುವ ಜನ, ಸ್ವಾಭಿಮಾನದ ಜನ, ಆದರೂ ಸರ್ಕಾರ ಅವರಿಗೊಂದು ಆಸೆಯನ್ನ ಹುಟ್ಟಿಸಿ ಆಮಿಷವನ್ನು ತೋರಿಸಿ ಯಾವುದೇ ರೀತಿಯಲ್ಲಿ ವೈಜ್ಞಾನಿಕವಾಗಿಯೂ ಆಲೋಚನೆ ಮಾಡದೆ ಇದರ ಪರಿಣಾಮ ಏನಾದೀತು ಅಂತ ಹೇಳುವಂತಹ ಆಲೋಚನೆಯನ್ನು ಕೂಡ ಮಾಡದೆ ದೆಹಲಿಯಿಂದ ಬಂದು ದಿನಕ್ಕೊಂದರಂತೆ ದಿನಕ್ಕೊಂದರಂತೆ ಅದು ಉಚಿತ, ಇದು ಉಚಿತ, ನಾವು ಬಂದ್ರೆ ಎಲ್ಲವೂ ಉಚಿತ ಅಂತ ಹೇಳುವಂತಹ ಘೋಷಣೆಯನ್ನ ಮಾಡಿ ಒಂದರ್ಥದಲ್ಲಿ ಜನರನ್ನ ಮಂಗ ಮಾಡಿ ಅಧಿಕಾರ.
ಮೊಬೈಲ್ ಕೊಡದಿರ್ಬೋದು. ಮೆಮೊರಿ ಫುಲ್ ಉಂಟು. ಒಂದು ನಿಮಿಷ.
ಅದರ ಮೊದಲು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇತ್ತು. ನಾವು ಕೂಡ ಬಜೆಟ್ ಅನ್ನ ಮಾಡಿದ್ದೆವು. ಪ್ರತಿ ಬಾರಿಯೂ ನಿಗದಿ ಬಜೆಟ್. ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಎರಡು ಬಾರಿ ಬಜೆಟ್ ಅನ್ನ ಮಂಡನೆ ಮಾಡಿದ್ರು. ಎರಡೂ ಬಾರಿಯೂ ಕೊರತೆ ಬಜೆಟ್.
ಪ್ರತಿ ವರ್ಷ ಅಂತ ಹೇಳುವ ರೀತಿಯಲ್ಲಿ ಒಂದು ಲಕ್ಷ ಕೋಟಿಗೂ ಮಿಕ್ಕಿ ಕರ್ನಾಟಕದ ಸರ್ಕಾರ ಸಾಲ ತೆಗೆದುಕೊಳ್ತಾ. ಹದಿನೈದು ಬಾರಿ ಬಜೆಟ್ ಅನ್ನು ಮಂಡಿಸಿದ್ದೇನೆ. ನಾನು ದೊಡ್ಡ ಆರ್ಥಿಕ ತಜ್ಞ ಅಂತೇಳಿ ಸ್ವಯಂ ಘೋ ಐದು ಕೆಜಿಯ ಕಡೆಗೆ ಹತ್ತು ಕೆಜಿ ಕೊಡ್ತೇನೆ. ತಾಯಂದಿರಿಗೆ, ಮಹಿಳೆಯರಿಗೆ ಎಲ್ಲರಿಗೂ ಉಚಿತ. ಹೀಗೆ ಹದಿನೈದು ಬಜೆಟ್ ಮಾಡಿದವರಿಗೆ ಇದು ಸರ್ಕಾರಕ್ಕೆ ಹೊರೆಯಾಗ್ತದೆ ಅಂತ ಹೇಳುವಂಥದ್ದು ಗೊತ್ತಿರಲಿಲ್ವಾ? ಕೋಟಿ ರೂಪಾಯಿ ಒಳಿತಾಗಿದೆ. ಯಾಕೆ ಬೆಲೆ ಹೆಚ್ಚಿಸ್ತಾ ಇದ್ದೀರಿ? ಯಾಕೆ ಹಾಲಿನ ದರ ಏರಿಸ್ತಾ ಇದ್ದೀರಿ? ಯಾಕೆ ವಿದ್ಯುತ್ ದರವನ್ನ ಈಗ ಅಂಗಡಿ ಮಾಲೀಕರು ಅಥವಾ ಯಾರಾದರೂ ಕಮರ್ಷಿಯಲ್ ಆಗಿ ಉಪಯೋಗ ಮಾಡ್ತಿದ್ದವರಿಗೆ ಮೊನ್ನೆ ಮೊನ್ನೆಯವರೆಗೆ ಒಂದು ಸಾವಿರ ಬರ್ತಾ ಇತ್ತು ಅಂತ ಹೇಳಿ, ಆದರೆ ಈ ಸರ್ಕಾರ ಬಂದ ಮೇಲೆ ಎರಡು ಸಾವಿರಕ್ಕೂ ಮಿಕ್ಕಿ ಹಣ ಕೊಡಬೇಕಾದಂತಹ, ಬಿಲ್ಲು ಕಟ್ಟಬೇಕಾದಂತಹ ಸ್ಥಿತಿ. ಸಬ್ ರಿಜಿಸ್ಟ್ರಾರ್ ಆಫೀಸಿಗೆ ಹೋದರೆ ಮುದ್ರಾಂಕ ಶುಲ್ಕದಲ್ಲಿ ಏರಿಕೆ, ಭೂಮಿಯ ಬೆಲೆಯಲ್ಲಿ ಏರಿಕೆ. ಅಬಕಾರಿ ಇಲಾಖೆಯನ್ನ ನೋಡಿದರೆ ಕಳೆದ ಒಂದು ವರ್ಷದಲ್ಲಿ ಮೂರು ಬಾರಿ ಏರಿಸಿದ್ದಾರೆ. ಎಲ್ಲಿಯವರೆಗೆ ಅಂತ ಹೇಳಿದರೆ ಮದ್ಯಪಾನ ಮಾಡುವವರು ಅಪಹಾಸ್ಯ ಮಾಡುವ ರೀತಿಯಲ್ಲಿ ಈ ಸರ್ಕಾರ ನಡೆಯುವುದೇ ನಮ್ಮ ಕಾಸಿಂದ ಅಂತ ಹೇಳಿಕೊಂಡು ದಾರಿಯಲ್ಲಿ ಮದ್ಯಪಾನ ಮಾಡಿ ಹೋಗುವವ ಹೇಳುವಷ್ಟರ ಮಟ್ಟಿಗೆ ಈ ಸರ್ಕಾರದ ದುಸ್ಥಿತಿಗೆ ತಲುಪಿದೆ. ಜನರ ಜೀವನ ದುಸ್ತರಗೊಳಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಇಳಿಸಿ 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 ಕಾಂಗ್ರೆಸ್ ಸರ್ಕಾರಕ್ಕೆ.
ಸಿದ್ದರಾಮಯ್ಯನಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ. ವಿಚಾರ ಇಡೀ ದೇಶಕ್ಕೆ ಗೊತ್ತಾತಂಡೆ. ದಯಪಂಡ ಇನಿ ದೇಶೋಡೆ ಕರ್ನಾಟಕನು ತೂಪಿನಂಚಿನ ಪರಿಸ್ಥಿತಿ ಮಲ್ತು ಬಾರ್ದೇರು. ಮತ್ತೆ ನೆನಪು ಘಟನೆಲು ಪ್ರತಿ ಒಂಜಿ ಇಲ್ಲಡ್ಲ ಪ್ರತಿ ಒಂಜಿ ಏತ್ ಮಲ್ಲ ಕಷ್ಟ ಇತ್ತಂಡಲ ಆಯೆ ಆಯನ ತನ್ನ ಜೋಕ್ಲೆಗ್ ಶಾಲೆಗೆ ಬೋಡುಂದಂಡ ಒಂಜಿ ಇಲ್ಲಡ್ ವೆಹಿಕಲ್.
ಬೋರ್ಡ್ ಪನ್ಪಿನ ದೃಷ್ಟಿಡ್ ಕೃಷಿಕರಾದುಪ್ಪು ಅತ್ರ ಬೇತೆ ಬೇತೆ ಕಾರ್ಮಿಕರಾದುಪ್ಪು ಒಂಜಿ ವೆಹಿಕಲ್ ಗೆತೊಂದುವೆರ್. ಆಂಡ ಇನಿ ಆ ವೆಹಿಕಲ್ ನ ಇಲ್ಲು ಬುಡ್ದು ಜಾಲಿಗೆ ಜಪಡೋಡ, ರೋಡು ಜಪಡೋಡ ಪನ್ಪಿನಂಚಿನ ಪರಿಸ್ಥಿತಿ ಪ್ರತಿ ಒಂಜಿ ಜನಕ್ಕೆಲ್ಲ ಮನಸ್ಸುಡು ರಾಜ್ಯದ. ಅಂಚಾದ ಪುನಗ ಒಂದು ಎಚ್ಚರಿಕೆದ ಒಂಜಿ ಈ ಸಂದರ್ಭಡು ಈ ನಮ್ಮ ಸಭೆ ಸೇರ್ದ ದೇಗ ಬಂಡ ಜನಕ್ಲೆಗ್ ಪ್ರತಿಯೊರಿಗೆಲ್ಲ ತನ್ನ ಬೇನೆನ್ ಎಂಚ ಪನೊಡು ಪನ್ಪಿನಂಚಿನ ಗೊತ್ತಾವಂದೆ ಹೊರ ಒಂಜಿ ಹೂವೇ ತರತ ಒಂಜಿ ಅಕಲ್ನ ಆಸೆಗ ಅತ್ತಡ ಕೆಲವೊಂಜಿ ಸಮಸ್ಯೆಲು ಪ್ರತಿ ಒರಿಯನ ಇಲ್ಲಡ್ಲು ಒಪ್ಪುಂಡು. ಹೂವ ಒಂಜಿ ಆಸೆ ದೀದ್ ಸರ್ಕಾರಗೂ ರಚನೆ ಮಲ್ಪರ ಒಂಜಿ ಇದು ಸಹಕಾರ ಕೊರ್ತಿನಕುಲು ಇನಿ ಪನೊಂದುಲ್ಲೆರ್, ಎಂಕುಲು ಜೀವನೋಡು ಬಾಮಲ್ಲ ತಪ್ಪುವೇರು. ಇನಿ ಆ ಇಲ್ಲದ ಪರಿಸ್ಥಿತಿ ಎಂಚೊಪ್ಪು ಪನ್ಪಿನೇನು ನಮ್ಮ ಮಾತೆರ್ಲ ಮನವರಿಕೆ ಮಲ್ಪುನಂಚಿನ ಪರಿಸ್ಥಿತಿ. ಅಂಡ ಇನಿ ಒಂಜಿ ಕೃಷಿಗೆ ಒಂಜಿ ತರಕಾರಿ ಮಲ್ತಿನೇನು ಜನಸಾಮಾನ್ಯವಾದ ಒಂಜಿ ಮಾರ್ಕೆಟ್ ಕನ್ನಡ ಲೀಟರ್ ಪೆಟ್ರೋಲ್ಗೂ ಮೂಜಿ ರೂಪಾಯಿ ಮೂಜರ ರೂಪಾಯಿ ಪನ್ಪಿನಂಚಿನ ಒಂಜಿ ಅಮೌಂಟ್ ಏರಾಯಿರಿಂದ ಬರೊಂದುಂಡು. ಒಂದು ಪೂರನಕ್ಕೆ ಮೂಲ ಕಾರಣ ಕಾಂಗ್ರೆಸ್ ಸರ್ಕಾರದ ಈ ದುರಾಡಳಿತ ಒಂಜಿ ಅಧಿಕಾರ ಹತ್ರ ಈ ಪರಿಸ್ಥಿತಿ ಬತ್ತುಂಡು. ಅಂಚಾದ ಉಪ್ಪುನಾಗ ಒಂದು ಎಚ್ಚರಿಕೆಯನ್ನು ಕಾಂಗ್ರೆಸ್ ಸರ್ಕಾರ ಕೊರೊಂದಿಲ್ಲ. ದಯಮಲ್ತದ ನಿಗಲಿಗೆ ಖಂಡಿತವಾದ ನಿಗಲು ಕಡಿಮೆ ಮಲ್ಪುಲೆ. ಇದರಿಂದ ದುಂಬುದ ದಿನೊಟ್ಟು ಸಾಮಾನ್ಯ ಜನಕುಲ್ಲ ರೋಡುಗೆ ಬತ್ತಿ ಮೂಡುಬಿದ್ರಿದ ಇನಿ ಭಾರತೀಯ ಜನತಾ ಪಾರ್ಟಿದ ಒಂಜಿ ಈ ಒಂಜಿ ಪ್ರತಿಭಟನೆ ಭಾಗವಹಿಸದ ಮಾತೆರೆಗ್ಲ ಒಂಜಿ ಗೌರವ.
ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಪಿಕ್ ಪಾಕೆಟ್ ಸರ್ಕಾರಕ್ಕೆ, ಪಿಕ್ ಪಾಕೆಟ್ ಸರ್ಕಾರಕ್ಕೆ, ಪಿಕ್ ಪಾಕೆಟ್ ತೊಲಗಲೇ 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 ತೊಲಗಲೇ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬಂಡ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯದ ಖಜಾನೆ ಖಾಲಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯದ ಖಜಾನೆ ಖಾಲಿ ಮಾಡಿದ ಕಾಂಗ್ರೆಸ್ ಸರ್ಕಾರ, ಬಂಡ ಕಾಂಗ್ರೆಸ್ ಸರ್ಕಾರಕ್ಕೆ ಇಳಿಯಲಿ. ಭಾರತೀಯ ಜನತಾ ಪಾರ್ಟಿ ಪಾರ್ಟಿ ಜನಪರ ಹೋರಾಟಕ್ಕೆ ಭಾರತೀಯ ಜನತಾ ಪಾರ್ಟಿ ಧಿಕ್ಕಾರ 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 ಧಿಕ್ಕಾರ. ಬಂಡ ಕಾಂಗ್ರೆಸ್ ಸರ್ಕಾರಕ್ಕೆ, ಪಿಕ್ ಪಾಕೆಟ್ ಕಾಂಗ್ರೆಸ್ ಸರ್ಕಾರಕ್ಕೆ, ಪಿಕ್ ಪಾಕೆಟ್ ಕಾಂಗ್ರೆಸ್ ಸರ್ಕಾರಕ್ಕೆ.
ಸರ್ಕಾರಕ್ಕೆ.
ಭಾರತೀಯ ಜನತಾ.